ವೀರಶೈವ ಲಿಂಗಾಯತ ಪಂಥದಲ್ಲಿ ಬರುವ ಬೇಡ ಜಂಗಮರು ಎಂದು ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ಬೇಡ ಜಂಗಮ ಒಕ್ಕೂಟದ ಮುಖಂಡ ವಿರೂಪಾಕ್ಷ ನೀರಲಗಿಮಠ ಹೇಳಿದ್ರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ನ್ಯಾಯಾಲಯದಲ್ಲಿ ಬೇಡ ಜಂಗಮರು ಯಾರು ಎನ್ನುವ ಕುರಿತು ದೂರು ನ್ಯಾಯಾಲಯದಲ್ಲಿರುವುದರಿಂದ ಅದು ಅಂತಿಮ ಹಂತದಲ್ಲಿರುವುದರಿಂದ ಅದರ ಬಗ್ಗೆ ಚರ್ಚೆ ನಡೆಸಲಾಗಿದೆ ಎಂದರು.
ವೀರಶೈವ ಲಿಂಗಾಯತ ಪಂಥದಲ್ಲಿ ಬರ್ತಕ್ಕಂಥ ಜಂಗಮರಿ ಬೇಡ ಜಂಗಮರು ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇರ್ತಕ್ಕಂಥ ಕಾನೂನು ಸರ್ಕಾರದ ಕಾನೂನು ಇಲಾಖೆ ಸಮಿತಿ ನೀಡಿರ್ತಕ್ಕಂಥ ವರದಿಯ ಆಧಾರದ ಮೇರೆಗೆ ಈಗಾಗಲೇ ಕರ್ನಾಟಕ ಸರ್ಕಾರ ಒಪ್ಪಿಕೊಂಡು ಒಂದು ವೀರಶೈವ ಲಿಂಗಾಯತ ಪಂಥದಲ್ಲಿ ಬರ್ತಕ್ಕಂಥ ಜಂಗಮರೇ ಬೇಡ ಜಂಗಮರು ಅಂತಕ್ಕಂಥ ಸ್ಪಷ್ಟವಾದಂತಹ ಆದೇಶವನ್ನು ಸುತ್ತೋಲೆಯನ್ನ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯವರು ಹೊರಡಿಸ್ಬೇಕಂತ ಕೇಳಿದಾಗ ಈಗಾಗಲೇ ಈ ಸುತ್ತೋಲೆ ಐದು ಹತ್ತು ತೊಂಬತ್ತೈದರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೊರಡಿಸಿರುವುದರಿಂದ ಅದೇ ಸುತ್ತೋಲೆಯನ್ನ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗ್ರೇಡ್ ಟು ತಹಸೀಲ್ದಾರು ಬೇಡ ಜಂಗಮ ಪ್ರಮಾಣ ಪತ್ರ ನೀಡಲು ವಹಿಸಬೇಕು, ಅದನ್ನ ಮುಂದುವರಿಸಬೇಕು ಅಂತಕ್ಕಂಥ ಆದೇಶ ನೀಡಿಸಿರುವ ನೀಡಿರುವ ಹಿನ್ನೆಲೆಯಲ್ಲಿ ಸೂರ್ಯನಾಥ್ ಕಾಮತ್ ಅವರ ಕುಲಶಾಸ್ತ್ರ ವರದಿ ಅಧ್ಯಯನದ ಮೇರೆಗೆ ಆ ಕುಲಶಾಸ್ತ್ರ ಅಧ್ಯಯನದಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪರಿಗಣಿಸಿ ಪ್ರತಿಯೊಂದು ಜಂಗಮರ ಮನೆಗಳಿಗೆ ಭೇಟಿ ನೀಡಿ ಈಗಾಗಲೇ ಅದನ್ನ ಪಂಚನಾಮೆ ಮಾಡಿ ಅವರಿಗೆ ಪ್ರಮಾಣ ಪತ್ರ ನೀಡಬೇಕು. ಅದೇ ರೀತಿಯಾಗಿ ಈಗಾಗಲೇ ಮೊನ್ನೆ ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಜಾತಿ ಪರಿಶೀಲನಾ ಸಮಿತಿ ಸಮಿತಿಯ ಅಧ್ಯಕ್ಷರಾಗಿದ್ದು ಅವರ ಅಧ್ಯಕ್ಷರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕರ ನೇತೃತ್ವದಲ್ಲಿ ಅವರು ಕಾರ್ಯದರ್ಶಿಯಾಗಿರ್ತಾರೆ ಸಮಿತಿದು, ಅವರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸಭೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕರೆದು ಎಲ್ಲಾ ತಾಲೂಕಾ ತಹಸೀಲ್ ಗ್ರೇಡ್ ಟು ತಹಸೀಲ್ದಾರ್ಗಳನ್ನ, ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ಕರೆದು ನಮ್ಮ ಮುಖಂಡತ್ವದಲ್ಲಿ ಸಭೆ ಮಾಡ್ರಿ. ಸಭೆ ಮಾಡಿಬಿಟ್ಟು ನಮ್ಮ ಬೇಡ ಜಂಗಮರಿಗೆ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಯಾಕೆ ನೀವು ನಿರಾಕರಿಸ್ತಾ ಇದ್ದೀರಿ, ಯಾವ್ದಾರ ಆದೇಶ ಇದ್ರ ಅವನ್ನ ನೇರವಾಗಿ ಸಭೆಗೆ ಮಂಡಿಸ್ರಿ, ಅದನ್ನ ಸಭೆಯ ಪ್ರೊಸೀಡಿಂಗ್ ಮಾಡಿಕೊಂಡು ಮುಂದಿನ ಹಂತದ ಕಾರ್ಯಗಳನ್ನ ಇಲ್ಲಿ ತಗೊಳ್ಳಲಾಗ್ತದ ಅಂತಕ್ಕಂಥ ವಿಚಾರವನ್ನು ಇವತ್ತೆಲ್ಲ ನಾವು ಚರ್ಚೆ ಮಾಡಿದ್ದೀವಿ.
ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ಪ್ರಕಾರ ಕಾನೂನು ಇಲಾಖೆಯ ಸಮಿತಿ ವರದಿ ನೀಡಿರುವುದನ್ನು ಸರ್ಕಾರ ಒಪ್ಪಿಕೊಂಡು ವೀರಶೈವ ಲಿಂಗಾಯತ ಪಂಥದಲ್ಲಿ ಬರುವ ಬೇಡ ಜಂಗಮರು ಎಂದು ಸಮಾಜ ಕಲ್ಯಾಣ ಇಲಾಖೆ ಹೊರಡಿಸಬೇಕು ಎಂದಾಗ ಈಗಲೇ ಐದು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸುತ್ತೋಲೆಯನ್ನು ಸರ್ಕಾರ ಹೊರಡಿಸಿದೆ. ರಾಜ್ಯದಲ್ಲಿರುವ ಎಲ್ಲಾ ತಹಶೀಲ್ದಾರರು ಪ್ರಮಾಣ ಪತ್ರ ನೀಡಬೇಕೆಂದು ಸೂಚಿಸಿದ್ದಾರೆ ಎಂದರು. ಸೂರ್ಯನಾರಾಯಣ ಕಾಮತ್ ಅವರ ಕುಲಶಾಸ್ತ್ರ ಅಧ್ಯಯನದ ವರದಿಯ ಸಮಸ್ಯೆಗಳನ್ನು ಪರಿಗಣಿಸಿ ಜಂಗಮರ ಮನೆಗಳಿಗೆ ತೆರಳಿ ಅವರಿಗೆ ಪ್ರಮಾಣ ಪತ್ರ ನೀಡಬೇಕೆಂದು ಒತ್ತಾಯಿಸಿದರು. Sharanayya Hiremath, Chandrashekhar Savadi, G S Patil, R L Chikkamatha, M V Hiremath ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.